ನೀವು ಬೇಡ ಎಂದು ಎಸೆಯುವಂಥ ವಸ್ತುವಿಂದ ನಿಮಗೆ ಉಪಯೋಗ ಆಗುವಂಥ ಕ್ಲೀನಿಂಗ್ ಲಿಕ್ವಿಡ್ನ ಮಾಡ್ಕೋಬಹುದು ನೀವೇ. ಜಾಸ್ತಿ ಶ್ರಮನೂ ಇಲ್ಲ, ಖರ್ಚು ಇಲ್ಲ, ಮತ್ತು ಕೆಮಿಕಲ್ ಫ್ರೀ ಕೂಡ ಹೆಚ್ಚು ಕಮ್ಮಿ. ಇದನ್ನ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ.
poornashri srushtiಗೆ ಸ್ವಾಗತ. ಇದರಲ್ಲಿ ನಾನು ಕೆಲವು ನಿಂಬೆಹಣ್ಣು ಸಿಪ್ಪೆಗಳನ್ನ ಕುಕ್ಕರ್ನಲ್ಲಿ ಬೇಯಿಸಿ ಇಟ್ಕೊಂಡಿದ್ದೀನಿ. ಸುಮಾರು 8-10 ಇದೆ.
ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಕೊಳ್ತಾ ಇದ್ದೀನಿ. ಬೇಯಿಸ್ಕೊಂಡಿದ್ರಲ್ಲೇ ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಂಡಿದ್ದೀನಿ ಚೆನ್ನಾಗಿ ನುಣ್ಣಗೆ. ಇನ್ನು ಮಿಕ್ಕಿದ ನೀರು ಹಾಕ್ಕೊಂಡು ಇದರಲ್ಲಿ ಚೆನ್ನಾಗಿ ಸೋಸ್ಕೊಳ್ಳೋಣ. ನೋಡಿ, ಈ ಥರ ಕಲಿಸ್ತಾ ಕಲಿಸ್ತಾ ಅದನ್ನು ಚೆನ್ನಾಗಿ ಸೋಸ್ಕೊಳ್ಳೋಣ. ಒಟ್ಟು ಸುಮಾರು 1-2 ಲೋಟದಷ್ಟು, ಹೆಚ್ಚು ಕಮ್ಮಿ ಅರ್ಧ ಲೀಟ್ರಷ್ಟು ನೀರು ಇದಕ್ಕೆ ಹಾಕ್ಕೋಬಹುದು ಒಟ್ಟು. ಇವಾಗ ಇದಕ್ಕೆ 1 ಟೇಬಲ್ ಚಮಚ ಅಷ್ಟು ವಿನಿಗರ್ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಒಂದು ಅರ್ಧ ಚಮಚದಷ್ಟು ಅಡುಗೆ ಸೋಡಾ ಇರುತ್ತಲ್ಲ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಹ್ಯಾಂಡ್ ವಾಶ್ ಅಥವಾ ಲಿಕ್ವಿಡ್ ಸೋಪ್ ಇರುತ್ತಲ್ಲ, ಅದನ್ನು ಒಂದು 2 ಚಮಚ ಅಷ್ಟು ಹಾಕ್ಕೊಳ್ತಾ ಇದ್ದೀನಿ ಅಷ್ಟೇ. ಇವಾಗ ಇದನ್ನೆಲ್ಲ ಚೆನ್ನಾಗಿ ಕಲಸೋಣ. ಚೆನ್ನಾಗಿ ಕಲಸ್ಬಿಟ್ಟು ಒಂದು ಬಾಟ್ಲಿಗೆ, ಅಥವಾ ನೀವು ಯಾವುದಾದ್ರೂ ಲಿಕ್ವಿಡ್ ಸೋಪ್ ತಂದಿರೋದು ಬಾಟ್ಲ್ ಇರುತ್ತಲ್ಲ, ಪ್ರೆಸ್ ಮಾಡಿದ್ರೆ ಬರುವಂಗೆ ಅಂಥದ್ದಕ್ಕಾದರೂ ಸರಿ, ಅದನ್ನು ಹಾಕಿ ಸ್ಟೋರ್ ಮಾಡಿಕೊಂಡ್ರೆ ಪಾತ್ರೆ ತೊಳೆಯೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಈ ಥರ ಒಂದು ಯಾವುದಾದ್ರೂ ಬಾಟ್ಲಿಗೆ ಹಾಕಿಟ್ಕೊಂಡ್ರೂ ಪರವಾಗಿಲ್ಲ. ನೀವು ನಿಮಗೆ ಬೇಕಿದ್ದಾಗ ಪಾತ್ರೆ ತೊಳೆಯುವಾಗ ಒಂದು ಬೌಲ್ಗೆ ಈ ಥರ ಹಾಕ್ಕೊಂಡ್ಬಿಟ್ಟು, ಬೇಕಿದ್ದರೆ ಇನ್ನು ಸ್ವಲ್ಪ ಡೈಲ್ಯೂಟ್ ಮಾಡಿಕೊಂಡು ನಿಮ್ಗೆ ಎಷ್ಟು ಸ್ಟ್ರಾಂಗ್ ಬೇಕೋ ಅಷ್ಟು ಸ್ಟ್ರಾಂಗ್ ಮಾಡಿಕೊಂಡು ಪಾತ್ರೆ ತೊಳಿಬಹುದು. ಮತ್ತು ಸಿಂಕೆಲ್ಲ ಕ್ಲೀನ್ ಮಾಡೋವಾಗಲೂ ಇದನ್ನು ಹಾಕ್ಕೊಂಡು ಮಾಡಿದ್ರೆ ತುಂಬ ಬೇಗ ಚೆನ್ನಾಗಿ ಫ್ರೆಶ್ ಆಗುತ್ತೆ, ಸ್ಮೆಲ್ಲು ಕೂಡ ಚೆನ್ನಾಗಿರುತ್ತೆ. ಮತ್ತು ಅಡುಗೆ ಮನೆ ಕಟ್ಟೆ ಒರೆಸೋವಾಗ ಕೂಡ ಒಂದು ಸ್ವಲ್ಪ ಇಂದ ಅರ್ಧ ಚಮಚನೋ ಒಂದು ಚಮಚನೋ ಎಷ್ಟು ಗಲೀಜಾಗಿರುತ್ತೆ ನೋಡ್ಕೊಂಡು ಅದಕ್ಕೆ ತಕ್ಕಂಗೆ ಇದನ್ನು ಹಾಕ್ಕೊಂಡು ಯೂಸ್ ಮಾಡಿ ನೀವು ಕೆಮಿಕಲ್ ಬಳಸೋದನ್ನು ಹೆಚ್ಚು ಕಮ್ಮಿ ನಿಲ್ಲಿಸ್ಬಹುದು ಇದರಿಂದ.